ಬೆಂಗಳೂರಿನ ರಸ್ತೆ ಗುಂಡಿ ಬಗ್ಗೆ ಚರ್ಚೆ, ಗುಂಡಿ ವಿಚಾರಕ್ಕೆ ಸರ್ಕಾರಕ್ಕೆ ಬೈಯೋದು ತಪ್ಪು. ಕಿರಣ್ ಮಜುಂದಾರ್ಗೆ ಪರಮೇಶ್ವರ್ ತಿರುಗೇಟು. ಗುತ್ತಿಗೆದಾರರ ಸಂಘದ ಜೊತೆ ಡಿಕೆಶಿ ಸಭೆ, ಡಿಸಿಎಂ ನೇತೃತ್ವದಲ್ಲಿ ಮೀಟಿಂಗ್. ಕಾಂಟ್ರಾಕ್ಟರ್ ಸಮಸ್ಯೆ ಆಲಿಸ್ತಾ ಇರೋ ಡಿಸಿಎಂ. ಆರ್ಎಸ್ಎಸ್ 100 ವರ್ಷ ಪೂರೈಸಿದ ಹಿನ್ನೆಲೆ ತುಮಕೂರು ಮದ್ದೂರಿನಲ್ಲಿ ಪಥಸಂಚಲನ. ಸರ್ಕಾರಕ್ಕೆ ಸವಾಲ್ ಹಾಕಿ ಆರ್ಎಸ್ಎಸ್ ಮೆರವಣಿಗೆ. ಬೆಳ್ತಂಗಡಿ ಠಾಣೆಗೆ ಆಗಮಿಸಿದ ಮಟ್ಟಣ್ಣನವರ್ ವಿಚಾರಣೆಗೆ ಬರುವಂತೆ ನೋಟಿಸ್ ನೀಡಿದ್ದ ಪೊಲೀಸರು. ಬೆಳ್ತಂಗಡಿ ಪೊಲೀಸರಿಂದ ವಿಚಾರಣೆ. ವಿಘ್ನೇಶ್ನಿಂದ ಯಾಮಿನಿ ಕೊಲೆ ಪ್ರಕರಣ, ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಸ್ಥಳೀಯರ ಆಗ್ರಹ. ಶ್ರೀರಾಂಪುರ ಠಾಣೆ ಎದುರು ಪ್ರತಿಭಟನೆ.